ಗಾಂಧೀಜಿಯವರು ಹೆಣ್ಣು ಮಕ್ಕಳೊಂದಿಗೆ ಬೆತ್ತಲಾಗಿ ಮಲಗ್ತಾ ಇದ್ದರು ಅಂದ್ರೆ ನೀವು ನಂಬ್ತೀರಾ? ಹೌದು, ಇದು ನಿಮಗೆ ಆಶ್ಚರ್ಯವೆನಿಸಿದರೂ ಇದುವೇ ನೈಜ ಸತ್ಯ. ಬಹುಶಃ ಬಹುತೇಕ ಕಡೆಗಳಲ್ಲಿ ನೀವು ಈ ಫೋಟೋ ನೋಡೇ ಇರ್ತೀರಾ. ಈ ಫೋಟೋದಲ್ಲಿರುವ ಹೆಣ್ಣು ಮಕ್ಕಳು ಮನು ಮತ್ತು ಆಬಾ. ಇವರಿಬ್ಬರು ಗಾಂಧೀಜಿಯವರನ್ನ ಆರೈಕೆ ಮಾಡುತ್ತಿದ್ದರು. ಇವರನ್ನ ಜನ ಕೆಲವು ಬಾರಿ ಗಾಂಧೀಜಿಯವರ ವಾಕಿಂಗ್ ಸ್ಟಿಕ್ ಅಂತಾನೂ ಕರೀತಾ ಇದ್ದರು. ಆದರೆ ಗಾಂಧೀಜಿಯವರು ಇವರಿಬ್ಬರೊಂದಿಗೆ ಮಾಡಿದ ಪ್ರಯೋಗ ಕೇಳಿದ್ರೆ ನೀವು ನಿಜವಾಗ್ಲೂ ಬೆಚ್ಚಿ ಬೀಳ್ತೀರಾ. ಹಾಗಾದ್ರೆ ಗಾಂಧೀಜಿಯವರು ಆ ಹೆಣ್ಣು ಮಕ್ಕಳೊಂದಿಗೆ ಮಾಡಿದ ಪ್ರಯೋಗವಾದರೂ ಏನು? 1946ರಲ್ಲಿ ಗಾಂಧೀಜಿಯವರು ತಮ್ಮ ಹಾಸಿಗೆಯಲ್ಲಿ ಹೆಣ್ಣು ಮಕ್ಕಳೊಂದಿಗೆ ಬೆತ್ತಲಾಗಿ ಮಲಗುವ ಒಂದು ಪ್ರಯೋಗವನ್ನು ಮಾಡ್ತಾರೆ. ಇದರಲ್ಲಿ ಗಾಂಧೀಜಿಯವರ ಪರ್ಸನಲ್ ಡಾಕ್ಟರ್ ಸುಶೀಲಾ ನಾಯರ್ ಮತ್ತು ಮನು ಹಾಗೂ ಆಬಾ ಭಾಗಿಯಾಗಿದ್ದರು. ಗಾಂಧೀಜಿಯವರು 19 ವರ್ಷದ ಮನುನೊಂದಿಗೆ ಬೆತ್ತಲಾಗಿ ಮಲಗುವುದನ್ನು ತಿಳಿದ ಗಾಂಧೀಜಿಯವರ ಇಬ್ಬರು ಸಹಾಯಕರು, ಸ್ಟೆನೋಗ್ರಾಫರ್ ಹಾಗೂ ಬೆಂಗಾಲಿ ಟ್ರಾನ್ಸ್ಲೇಟರ್, ಗಾಂಧೀಜಿಯವರನ್ನು ಈ ವಿಷಯದಲ್ಲಿ ವಿರೋಧಿಸಲಾಗದೆ ಅವರನ್ನೇ ಬಿಟ್ಟು ಹೋದರು. ಆದರೆ ಯಾವುದೇ ಭಾರತೀಯ ಇತಿಹಾಸಕಾರರಾಗಲಿ, ಮಾಧ್ಯಮಗಳೇ ಆಗಲಿ ಈ ವಿಷಯದ ಬಗ್ಗೆ ಮಾತನಾಡಲಿಲ್ಲ. ಇತಿಹಾಸಕಾರ ರಾಮಚಂದ್ರ ಗುಹಾ ಅವರು ಹೇಳ್ತಾರೆ,
Chapter is called The Strangest Experiment. And there were so many experiments. This is one on which even the most painstaking and hardworking biographer can't completely get a handle.
ಆದರೆ ಗಾಂಧೀಜಿ ಹೀಗೆ ಮಾಡಿದ್ದಾದರೂ ಏಕೆ? 1906ರಲ್ಲಿ ಗಾಂಧೀಜಿಯವರು ಇನ್ನು ಮುಂದೆ ಬ್ರಹ್ಮಚರ್ಯವನ್ನು ಪಾಲಿಸುವುದಾಗಿ ನಿರ್ಧಾರ ಮಾಡುತ್ತಾರೆ. ಹಾಗಾಗಿ ಗಾಂಧೀಜಿಯವರು 40 ವರ್ಷಗಳ ಕಾಲ ಯಾವುದೇ ರೀತಿಯ ಲೈಂಗಿಕ ಕ್ರಿಯೆ ಹೊಂದಿರುವುದಿಲ್ಲ. ಆದ್ದರಿಂದ ಗಾಂಧೀಜಿಯವರು ಎಷ್ಟರ ಮಟ್ಟಿಗೆ ಸೆಲ್ಫ್ ಕಂಟ್ರೋಲ್ ಹೊಂದಿದ್ದಾರೆ ಎಂದು ತಿಳಿಯಲು ಒಂದು ರೀತಿಯ ಮೆಂಟಲ್ ಟೆಸ್ಟ್ ಆಗಿ ಈ ಪ್ರಯೋಗವನ್ನು ಮಾಡಿರಬಹುದು ಎಂಬುದು ಕೆಲವರ ಅಭಿಪ್ರಾಯ. ಆದರೆ ಗಾಂಧೀಜಿಯವರು ತಮ್ಮ ಬ್ರಹ್ಮಚರ್ಯವನ್ನು ನಿರೂಪಿಸಿಕೊಳ್ಳಲು ಈ ರೀತಿ ಪ್ರಯೋಗವನ್ನು ಮಾಡುವುದು ನಿಜವಾಗಲೂ ಅವಶ್ಯಕತೆ ಇತ್ತಾ ಎಂಬುದೇ ನಮ್ಮ ಮುಂದೆ ಈಗಿರುವ ಬಹುದೊಡ್ಡ ಪ್ರಶ್ನೆ. ಗಾಂಧೀಜಿಯವರಿಗೆ ಲೈಂಗಿಕ ಕ್ರಿಯೆ ಕುರಿತಾಗಿ ಅವರದೇ ಆದಂತಹ ಕೆಲವು ನಿಲುವುಗಳು ಹಾಗೂ ಆಲೋಚನೆಗಳು ಇದ್ದವು. ಲೈಂಗಿಕ ಕ್ರಿಯೆ ಎಂಬುದು ಮಕ್ಕಳಿಗೆ ಜನ್ಮ ನೀಡಲು ಅಷ್ಟೇ ಹೊರತು ಯಾವುದೇ ಮನರಂಜನೆಗೆ ಅಲ್ಲ ಎಂದು ಗಾಂಧೀಜಿ ನೆಹರು ಅವರಿಗೆ ಹೇಳಿದ್ದರು. ಗಾಂಧೀಜಿಯವರ ಈ ರೀತಿಯ ಮಾತುಗಳನ್ನು ಕೇಳಿ ನೆಹರು ಕೂಡ ಆಶ್ಚರ್ಯಚಕಿತರಾಗಿದ್ದರು. ಕೆಲವು ಇತಿಹಾಸಕಾರರ ಪ್ರಕಾರ ಗಾಂಧೀಜಿ ಅವರು ಲೈಂಗಿಕ ಕ್ರಿಯೆ ಕುರಿತು ಈ ರೀತಿಯ ನಿಲುವುಗಳನ್ನು ಹೊಂದಲು ಅವರ ವೈಯಕ್ತಿಕ ಜೀವನದ ಘಟನೆ ಒಂದು ಅವರ ಮೇಲೆ ಪ್ರಭಾವ ಬೀರಿತ್ತು. ಅದೇನೆಂದರೆ, ಗಾಂಧೀಜಿಯವರು 16ನೇ ವಯಸ್ಸಿನಲ್ಲಿ ಕಸ್ತೂರಿಬಾ ಅವರೊಂದಿಗೆ ವಿವಾಹ ಆಗುತ್ತಾರೆ. ಗಾಂಧೀಜಿಯವರ ಪತ್ನಿಯೊಂದಿಗೆ ಲೈಂಗಿಕ ಕ್ರಿಯೆಯಲ್ಲಿ ಇರುವಾಗ ಅವರ ತಂದೆ ಕರಮ್ಚಂದ್ ಗಾಂಧಿ ಅನಾರೋಗ್ಯದಿಂದ ಅದೇ ಸಂದರ್ಭದಲ್ಲಿ ಸಾವನ್ನಪ್ಪುತ್ತಾರೆ. ಈ ಘಟನೆಯು ಗಾಂಧೀಜಿಯವರ ಮನಸ್ಸಿನ ಮೇಲೆ ತೀವ್ರತರವಾಗಿ ಪ್ರಭಾವ ಬೀರಿ ಒಂದು ರೀತಿಯ ಪಾಪ ಪ್ರಜ್ಞೆ ಅವರನ್ನ ಕಾಡುತ್ತಾ ಇತ್ತು. ಇದರಿಂದಾಗಿ ಲೈಂಗಿಕ ವಿಷಯದಲ್ಲಿ ಗಾಂಧೀಜಿಯವರು ತಮ್ಮದೇ ಆದ ರೀತಿಯ ನಿಲುವು ಮತ್ತು ಆಲೋಚನೆ ಹೊಂದಿರಬಹುದು ಎಂದು ಕೆಲವರು ಅಭಿಪ್ರಾಯಪಟ್ಟಿದ್ದಾರೆ.
ಈ ವಿಡಿಯೋದಲ್ಲಿ ನಾವು ನಿಮಗೆ ತಿಳಿಸುವ ವಿಷಯವು ನಮ್ಮ ಯಾವುದೇ ವೈಯಕ್ತಿಕ ನಿಲುವು, ಅಭಿಪ್ರಾಯ ಮತ್ತು ಅನಿಸಿಕೆಗಳನ್ನು ಹೊಂದಿರುವುದಿಲ್ಲ. ನಾವು ಕೈಗೊಂಡ ಅಧ್ಯಯನದಲ್ಲಿ ತಿಳಿದು ಬಂದ ವಿಷಯವನ್ನು ಪ್ರಸ್ತುತಪಡಿಸಿದ್ದೇವೆ. ಈ ಕುರಿತಾಗಿ ನಿಮ್ಮ ಅನಿಸಿಕೆಗಳು ಏನಾದರೂ ಇದ್ದಲ್ಲಿ ಕಮೆಂಟ್ ಮಾಡುವ ಮೂಲಕ ತಿಳಿಸಿ.